ಆ ಹೇಳತ್ತೇಳಿ ಹಿರಿಯರನ್ನು ಹೇಳ್ಯಾರ.
ಯಾರು ಹೇಳಿದ್ರು?
ಆ ನಮ್ಮ ಕಾಕನ ಹೆಸರೇನ ಶಿವಪ್ಪ ಕಾಕ, ನೀವು ಸೌದಿ ಅಂತ ಹೇಳಿ ಅದಾರ ನೋಡ್ರಿ ಅವ್ರು ಯಾರು.
ಉಣ್ಣೆ ಕಂಕಣದವ್ರು ಹತ್ತಿ ಕಂಕಣದವ್ರು ಜಗಳ ಹಚ್ಚಾರನವ್ರು.
ಜಗಳಕ್ಕೂ ಸಮಸ್ಯೆ ಇಲ್ಲ, ಹೆಂಗ ವಿಶ್ಲೇಷಣೆ ಆಗದ ಅಟ್ಟೆ.
ಹಾ, ಹೆಂಗನು?
ಆ ಜಗಳ ಇದ್ರಾಗ ಏನು ಸಂಬಂಧ ಇಲ್ಲ ಇದಕ್ಕ.
ಹಾ, ಅದೇ ಹೇಳ್ತೀನಿ ಮತ್ತೆ.
ಆ ಏನದ ಅಂತ ಕೇಳಿದ್ರ ಅವರು,
ಏನ ವ್ಯತ್ಯಾಸ ಆದ್ರಿಪ್ಪ?
ಇದು ಹಾಲು ಮತ ಹೆಂಗ್ ಉತ್ಪತ್ತಿ ಆಯ್ತು ಅದ್ರಾಗ ಬರ್ತದ ಅದು.
ಹಾ, ಹೇಳ್ಬೇಕಾಗ್ಯದ.
ಹಾ ಪಾರ್ವತಿ ಪರಮೇಶ್ವರರು ವಿಹಾರ ಸಂಚಾರಕ್ಕಾಗಿ
ಹಾ, ಎಲ್ಲಿ ಬಂದಾರಿಪ್ಪ?
ಸಿದ್ಧಿ ನಾರಾಯಣದ ಪೂರ್ವದಾಗ ಬಂದು ಹೇಳ್ಕೊಂಡ್ರು.
ಹೇಳ್ಕೊಂಡ್ರು ಆ ಕಾಲಕ್ಕ.
ಪಾರ್ವತಿಗೆ ಮೋಹನ ಹೆಚ್ಚಾದ ಕಾಲಕ್ಕೆ ಮಲಿ ಹಾಲ ಧರಣಿಗೆ ಬಿದ್ದಾಗ ಮಣ್ಣಿನಿಂದ ಎರಡು ಗೊಂಬೆ ತಯಾರು ಮಾಡಿದ್ರು.
ಹೌದು, ಒಂದು ಹೆಣ್ಣ ಒಂದು ಗಂಡ.
ಹಾ, ಪರಮೇಶ್ವರ ಬಂದ ಅದಕ್ಕೆ ಜೋಪಾಳ ತುಂಬದ.
ಹಾ, ಹೌದು.
ಹಾ ಆ ಅದ್ರಾಗೆ ಬೆಡಗ ಬದಲು ಮಾಡಿ
ಹಾ, ಮುತ್ತ ಮುದುಗಡ ತಳಿ ನಾಮಕರಣ ಇಟ್ರು.
ಇಟ್ರು.
ಹಾ,
ಮುದ್ದೈ ಮುದುಗೊಂಡನ ಹೊಟ್ಟೆಲೇ ಆದಿಗೊಂಡ ಮಗ.
ಆದಿಗೊಂಡಗ
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಯಾರ್ಯಾರು?
ಆಯಿಗೊಂಡ, ಪಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಕಾಲಿಟ್ ಕಾಲಿಲ್ಲ ಕಡಿಯುಟ್ಟ ಶಿವಪದ್ಮಗೊಂಡ,
ಲಕ್ಕೊಂಡ. ಹೌದು ಹೌದು ಹೌದು
ಉಂಡಾಡಿ ಪದ್ಮಗೊಂಡ
ಹೌದು, ಇವ ಸಣ್ಣವ.
ಸಣ್ಣವ.
ಹೌದು.
ಆರು ಮಕ್ಕಳಿಗೆ ಆರು ಕನ್ಯಾ ತೆಗೆದು
ಹಾ, ಸತ್ಯನಾರಾಯಣಪುರದಾಗ
ಲಗ್ನ ನೇಮಿಸಿದ್ರು.
ಮದುವೆ ಮಾಡಿ ಅಕ್ಕಿ ಕಾಳು ಹೋಗಿದ್ರು.
ಹೆಂಗ ಹೋದ್ರು?
ಹೆಂಗ ಹೋಗಿದಾರಿಪ್ಪ?
ಹಾವಿನ ಹಂದವನ್ನ ಹಾಕಿ ಚೋ ಚೇಳಿನ ತೋರಣವನ್ನ ಕಟ್ಟಿ
ಸಣ್ಣ ಕ್ಯಾಮಣ ಜೋರವನ್ನ ಬಿಟ್ಟು
ಕೈ ಒಳಗ ಹತ್ತಿ ಕಂಕಣ ಕಟ್ಟಿ ಮುತ್ತಿನ ಅಕ್ಕಿ ಕಾಳು ಮಾಡಿ ಹೋಗೋದು ಆಶೀರ್ವಾದ ಮಾಡಿದ್ರು. ನೀವು ಹತ್ತಿ ಕಂಕಣದವ್ರಾರಿ ಅಂತೇಳಿ.
ಹೌದು, ಊರಾಗ ಮದುವೆ ಆಯ್ತು.
ಊರಾಗ ಮದುವೆ ಐತಿ.
ಹಾ
ಮುಂದೆ ಉಂಡಾಡಿ ಪದ್ಮಗೊಂಡ ಇವ ಸಣ್ಣವ.
ಹೌದು, ಅಪ್ಪ ಮಗನಿಗೆ ಹೇಳ್ತಾನ,
ಅಪ್ಪ ಮಗನಿಗೆ ಹೇಳೋದು ಒಂದ್ ದಿವಸ ಎಲ್ಲಾ ಕಡೆ ನೇಗಿಲು ಹಚ್ಚಿಕರೆ
ಹೊತ್ತಿಗೆ ನೇಗಿಲ ಹಚ್ಚಬೇಡ ಅಂತೇಳಿ ಮಗನಿಗೆ ಹೇಳ್ದ.
ಹೇಳ್ದ.
ಹಾ
ಅವಾಗ ಮಗ ತಿಳ್ಕೊಂಡ, ಅಪ್ಪ ಹುತ್ತನಾಗ ಯಾರು ಗಂಟು
ಆ ಗಂಟ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇಟ್ಟನ ಅಂತೇಳಿ ಮುತ್ತ ಮೈ ಹುತ್ತಿಗೆ ನೇಗಿಲ ಹಚ್ಚಿಬಿಟ್ಟ.
ಹುತ್ತಿಗೆ ನೇಗಿಲು ಹಚ್ಚಿದ ಕಾಲಕ್ಕ ಕುರಿಗಳು ಎದ್ದು ಬಂದ ಮ್ಯಾಗ.
ಹೌದು,
ಅವಾಗ ಉಂಡಾಡಿ ಪದ್ಮಗೊಂಡ ಕುರಿಗಳ ಕಾಯ್ಕೊತ್ತು ಗಂಧಲಗಿರಿ ಪರ್ವತಕ್ಕೆ ಹೋದ.
ಚಿಕ್ಕವ ತಾಲೂಕ.
ಶಿಗ್ಗಾಂವ್ ತಾಲೂಕು ಗಂಧಲಗಿರಿ ಪರ್ವತಕ್ಕೆ ಹೋಗಿ ಅಲ್ಲಿ ಗಂಧರಕ್ಷಿ ಮಗಳನ್ನ ತಂದು
ಹೌದು ಹೌದು ಹೌದು, ಅಡವ್ಯಾಗ
ಅಡವ್ಯಾಗ ಲಗ್ನ ನೇಮಿಸಿದ್ರು.
ಅಲ್ಲಿ ಯಾರು ಬಂದ್ರು?
ಜಗದ್ಗುರು ರೇವಣಸಿದ್ದೇಶ್ವರ ಬಂದ.
ಹೌದು ಹೌದು
ಅಡವಿ ಒಳಗ ಹತ್ತಿ ಸಿಗ್ಲಿಲ್ಲ.
ಹೌದಾ, ಕುರಿ ಕತ್ತರಿಸಿ
ಕುರಿ ಕತ್ತರಿಸಿ ಕುರಿ ಉಣ್ಣಿ ಕಂಕಣ ಮಾಡಿ ಕೈಯಾಗ ಕಟ್ಟಿ ಕುರಿ ಇಕ್ಕಿ ಕಾಳು ಅಕ್ಕಿ ಕಾಳು ಮಾಡಿ ಹೋಗೋದು ಆಶೀರ್ವಾದ ಮಾಡ್ದ, ನೀವು ಉಣ್ಣಿ ಕಂಕಣದವ್ರ ಆ ರೀತಿ.
ಹೌದೌದು ಹೌದು.
ಹ ಅಲ್ಲಿ ಉಣ್ಣಿ ಕಂಕಣ ಆಯ್ತು.
ಹಾ
ಹಿಂಗ ಊರಾಗ ಇದಾಗಿರ್ತಕ್ಕಂಥ ಹತ್ತಿ ಕಂಕಣ ಆಗಿ ಅಂತ ಹೇಳಿ.
ಹಾ, ಊರಾಗ ಮದುವೆ ಆಗ್ಯಾನ ಹತ್ತಿ ಕಂಕಣದು, ಇನ್ನ ಅಡವ್ಯಾಗ ಕುರಿ ಕಾಯ್ಕೋತ ಹೋಗಿ ಲಗ್ನ ಆಗ್ಯಾನ, ಅಲ್ಲಿ ಉಣ್ಣಿ ಕಂಕಣದು.
ಉಣ್ಣಿ ಕಂಕಣದು ಅದರೊಳಗ ಉಂಡಾಡಿ ಪದ್ಮಗೊಂಡಾಗ ಇಬ್ರು ಹೆಂಡ್ರು, ಚಿಮಲಾದೇವಿ ಮತ್ತು ಜಿಂಕಾದೇವಿ ಮತ್ತು ಚಿಮಲಾದೇವಿ ಅಂತ ಹೇಳಿ.
ಯಾರ್ಯಾರು? ಹಾ, ಹೌದು ಹೌದು.
ಹಿಂಗ ಆ ಅದನ್ನ ಸ್ಟೋರಿಯನ್ನ ಮುಂದೆಲ್ಲ ಐತಿ.
ಹಾ.
ಹಿಂಗದ ಆಗ್ಯದ ಅಂತಕ್ಕಂಥ ಮತ್ತನ್ನ
ಹಿರಿಯರ ಹೇಳಿಕೆ ಪ್ರಕಾರ ಹೇಳಿ.
ಹೇಳವಿ.
ಹಾ.
ಅಷ್ಟು ವಿಶ್ಲೇಷಣೆ ಬಹಳ ಟೈಮಿಂಗ್ ತುಸು ಅದ.
ಹಾ.
ಅಟ್ಟದಾಗ ಶಾರ್ಟ್ ಕಟ್ಟದಾಗ
ಕರ್ದಾರ್ ತೋರಿಸ್ಕೊಂಡು ಹೋಗೋದ.
ಹೋಗೋತ್ ಹೇಳಿ ತಮ ತಮಗೆಲ್ಲ ಒಂದೇಗಳನ್ನ ಹೇಳಿ ಏನೋ ಮಲತಾಯಿ ಪದ್ಯವನ್ನು ಕೇಳಿ ಬಹಳಷ್ಟು ಯಾಕಂದ್ರ ಅದ ಅನುಭವ ಬಂದವ್ರಿಗೆ ಹೆಚ್ಚು.
ಹಾ. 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 ಹೌದು.